ನಮ್ಮ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ನಾಯಕರು, ಧೀಮಂತ ನಾಯಕರು, ಒಂದ್ ರೂಪಾಯಿ ಯಾರಿಗೂ ಮುಟ್ಟದೇ ಇರ್ತಕ್ಕಂಥ ಪುಣ್ಯಾತ್ಮರು, ಭ್ರಷ್ಟಾಚಾರ ಒಂದು ಅವ್ರ ಜೀವನದಲ್ಲಿ ಮಾಡದಂತ ನಾಯಕರು, ಒಬ್ಬ ನಮ್ಮ ರಾಜ್ಯದಲ್ಲಿ ರಾಜ್ಯಪಾಲರಿಗೆ ಇವ್ರ ಹೆಸರ ಮೇಲೆ ಒಂದು ಮನವಿಯನ್ನು ಕೊಟ್ಟರು. ಏನು ಇವರು ಭ್ರಷ್ಟಾಚಾರದಲ್ಲಿ ಒಳಗೊಂಡಿದ್ದಾರೆ, ಇದನ್ನ ತನಿಖೆ. ಬಿಜಾಪುರ ಜಿಲ್ಲೆ ಉಸ್ತುವಾರಿ ಸಚಿವರು ತಾವು. ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಏನ್ ನಡೆದಿದೆ ಸ್ವಾಮಿ, ತಾವು ಸ್ವಲ್ಪ ಕಣ್ಣೆತ್ತಿ ನೋಡಿ. ಇವತ್ತು ಎಷ್ಟು ಹಗರಣಗಳಾಗವೆ. ಗಂಡ ಸತ್ರ ಹೆಂಡತಿ ಕರ್ಕೊಂಡು ಹೋಗಿ ಇವತ್ತು ಜಮೀನು ಕಲ್ಲಿ ಹಾಕೋತು ಅನೇಕ ಗಿರಾಕಿಗಳು ಇವತ್ತು ಉದ್ಭವ ಆಗ್ಯಾವ ಬಿಜಾಪುರನಲ್ಲಿ. ಮೂವತ್ತೈದು ಕೇಸುಗಳನ್ನ ಆದರ್ಶ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗ್ಯಾವ. ಅದ್ರ ಮೇಲೆ ಒಂದು ತನಿಖೆ ಇಲ್ಲ, ಒಂದು ಹೋಗಿ ಅವ್ರಿಗೆ ಯಾರಿಗೆ ಅರೆಸ್ಟ್ ಮಾಡಲಿಲ್ಲ, ಅವ್ರಿಗೆ ತಂದು ಯಾರಿಗೆ ಅವ್ರಿಗೆ ಏನು ಶಿಕ್ಷೆ ಆಗ್ಲಿಲ್ಲ. ಅವ್ರು ಭೂಮಿ ಕಳ್ಕೊಂಡು ಇವ್ರ ಹೆಸರಲ್ಲೇ ಬೋ ಬೊಂಬಡೆ ಬೊಂಬಡೆ ಹೊಡ್ಕೊಂಡು ಹೊಯ್ಕೊಂಡು ಹೊಯ್ಕೊಂಡು ಹೋದ್ರು. ಆದ್ರೆ ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ತಮ್ಮ ಹೆಸರು ಕೂಡ ಇವತ್ತು ರಾಜ್ಯಪಾಲರ ಬಳಿ ಹೋಗಿದೆ. ಆದ್ರೆ ಇದನ್ನೆಲ್ಲ ನೋಡ್ಕೊಂಡು ನಾನ್ ನಿಮಗೆ ಹೇಳಿ, ಇವತ್ತು ಇಂಥ ಹಗರಣಗಳು ಇನ್ನೂ ಬಹಳ ಅದಾವ. ಇವತ್ತು ನಾವು ಏನು ಹೋರಾಟ ಮಾಡ್ತೀವಿ ಅಂತಂದ್ರೆ ಇವತ್ತು ಯಾರ್ಯಾರಿಗೆ ಫೋನ್ ಮಾಡಿ ಯಾರ್ಯಾರ ಗಾಡಿ ನಂಬರ್ಗಳು ತಗೊಂಡು ನೀವು ಬಾಡಿಗೆ ಹೋಗ್ಬಾರ್ದು, ಫಂಕ್ಷನ್ ಮಾಡಬಾರ್ದು, ಇವೆಲ್ಲ ಆದಿಲ್ ಕೂಡ ಮಾಡಲಿಲ್ಲ. ಅಂತ ವ್ಯವಸ್ಥೆ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಸಿದ ನಾಯಕರೇ, ನಾನ್ ನಿಮ್ಗೆ ಒಂದು ಹೇಳಲಿಕ್ಕೆ ಬಯಸ್ತೀನಿ, ಚಕ್ರ ಕಾಲ ತಿರುಗ್ತದ ನಾಯಕರೇ. ಇವತ್ತಿಲ್ಲ ನಾಳೆ ಮತ್ತೊಂದು ಚಕ್ರ ಬರುದೇ ಗಳಿಸಿರ್ಬೋದು. ನಿಮ್ ಎಷ್ಟು ಆಸ್ತಿ, ಎಷ್ಟು ಅಂತಸ್ತ, ಯಾವ್ಯಾವ ದೇಶದಲ್ಲಿ ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣ, ನಿಮ್ ಎಲ್ಲೆಲ್ಲಿ ಆಸ್ತಿಗಳನ್ನ ಅದಾವ ಅನ್ನೋದನ್ನ ನೀವು ನೆನಪು ಮಾಡ್ಕೊಳ್ಳಿ. ಅದನ್ನ ನೆನಪು ಮಾಡ್ಕೊಳ್ಳದೆ ಮತ್ತೊಬ್ಬರ ಮನೆಗೆ ನಿಮ್ಮ ತಾಟ್ನಾಗ ದೊಡ್ಡ ದೊಡ್ಡ ಹೆಗ್ಗಣಗಳು ಬಿದ್ದಾವ ಬಂಧುಗಳೇ, ನೀವು ಅದನ್ನೆಲ್ಲ ನೋಡ್ಕೊಳ್ಳಿ. ಅದನ್ನ ನೋಡ್ಕೊಳ್ಳಿ. ಮುಂದೆ ಇವತ್ತು ಎಷ್ಟೊಂದು ಹಗರಣಗಳನ್ನ ಇವತ್ತು ಕಾಗದ ಪತ್ರಗಳನ್ನ ನಾವು ತಗೊಂಡು ಬಂದಿದ್ದೀವಿ. ಇವತ್ತು ಇವತ್ತು ಆ ಕೆ ಡಿಯಲ್ಲಿ ಒಂದೇ ಅಡ್ರೆಸ್, ಒಂದೇ ಅಡ್ರೆಸ್ ಇವ್ರಿಗೆಲ್ಲರಿಗೆ ಹಾಕ್ಯಾರ. ಇವ್ರು ಯಾರು ಜೀವಂತ ಅದಾರೋ ಏನದಾರೋ ಗೊತ್ತಿಲ್ಲ, ಅವ್ರ ಫೋನ್ ನಂಬರ್ ಇಲ್ಲ, ಅವ್ರ ಅಡ್ರೆಸ್ಸು ಇಲ್ಲ. ನೂರಾರು ಕೋಟಿ ಆಸ್ತಿ, ಬೆಲೆ ಬಾಳುವ ಆಸ್ತಿಯನ್ನ ಇವತ್ತು ಎತ್ತಿ ಹಾಕಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ, ನಮ್ಮ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ತಾಯಂದಿರು ಎಚ್ಚೆತ್ತುಕೊಳ್ಬೇಕು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ siddaramaiah ಸಾಹೇಬ್ಗೆ, ಸಾವಿರಾರು ಕೋಟಿ ಹಗರಣ ಮಾಡಿರುವ ಸಚಿವ ಎಂ ಬಿ ಪಾಟೀಲ್ಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಾವಿರಾರು ಕೋಟಿ ಲೂಟಿ ಮಾಡಿರುವ ಸಚಿವ ಎಂ ಬಿ ಪಾಟೀಲ್ ಅವರಿಗೆ, ಸಾವಿರಾರು ಕೋಟಿ ಲೂಟಿ ಮಾಡಿರುವ ಸಚಿವ ಎಂ ಬಿ ಪಾಟೀಲ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭ್ರಷ್ಟ mb patil ಅವರಿಗೆ ಸಾವಿರಾರು ಕೋಟಿ ಹಗರಣವನ್ನು ಕೈಗಾರಿಕಾ ಇಲಾಖೆಯಲ್ಲಿ ಮಾಡಿರುವ mb patil ಅವರಿಗೆ, ಮೂಡ ಹಗರಣದಲ್ಲಿ ಹೊಂದಿರುವ ಮುಖ್ಯಮಂತ್ರಿ ಅವರಿಗೆ, ಕರ್ನಾಟಕದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, Vijjugouda patil ಅವರಿಗೆ,
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ siddaramaiah ಅವರಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಗರಣದಲ್ಲಿದ್ದಂತ ಸಚಿವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅವರಿಗೆ, Vijjugouda patil ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಪಾಟೀಲ್ ಅವರಿಗೆ, ಭ್ರಷ್ಟ mb patil ಅವರಿಗೆ, ಭ್ರಷ್ಟ mb patil ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸ್ಥಳೀಯ ಶಾಸಕ mb patil ಅವರಿಗೆ, ಭ್ರಷ್ಟ mb patil ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಜಿಲ್ಲಾಧ್ಯಕ್ಷರಾದ ಆರ್ ಎಸ್ ಪಾಟೀಲ್ ಕೋಚ್ಬಾಲ್ ಸಾಹೇಬರು ಮತ್ತು ಜಿಲ್ಲೆಯ ನಾಯಕರಾದ ವಿಜಯಕುಮಾರ್ ಎಸ್ ಪಾಟೀಲ್ ಅವರು ಮತ್ತು ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಈರಣ್ಣ ರೇವೂರ್ ಅವರು ಮತ್ತು ನಮ್ಮ ಬಬಲೇಶ್ವರ ಮಂಡಲದ ಅಧ್ಯಕ್ಷರಾದ ಸಂತೋಷಣ್ಣ ಕುರ್ದಡ್ಡಿ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯ ಮಂತ್ರಿ, ನಮ್ಮ ಸ್ಥಳೀಯ ಶಾಸಕರು ಸನ್ಮಾನ್ಯ mb patil ರವರು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಇಲಾಖೆಯಲ್ಲಿ ಸಾವಿರಾರು ಕೋಟಿ ಹಗರಣವನ್ನು ಹೊಂದಿರ್ತಾರೆ, ಹಗರಣವನ್ನು ಮಾಡಿರ್ತಾರೆ. ಆದ್ದರಿಂದ ಅವರು ಸದ್ಯದಲ್ಲೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ರಾಜ್ಯದ ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಡಬೇಕು. ಆದ್ದರಿಂದ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜಿಲ್ಲೆಯಲ್ಲಿ ಮತ್ತು ಮತಕ್ಷೇತ್ರದಲ್ಲಿ ಇಡೀ ಮತಕ್ಷೇತ್ರವು ಮತಕ್ಷೇತ್ರದ ಸುವ್ಯವಸ್ಥೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಿಂದೆ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಸಿಗಿಬಿದ್ದು ಅದಕ್ಕೆ ತನಿಖೆಗೆ ಆದೇಶ ಕೊಟ್ಟ ನಂತರ ಅದರ ಜೊತೆಯಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ನನ್ನ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರ ಸನ್ಮಾನ್ಯ ಶ್ರೀ ಆರ್ ಎಸ್ ಪಾಟೀಲ್ ಕೊಚವಾಳ್ ಅವರು ಮತ್ತು ನಮ್ಮ ಮಂಡಳದ ಅಧ್ಯಕ್ಷರ ನೇತೃತ್ವದಲ್ಲಿ ಇಡೀ ನಮ್ಮ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಒಳಗೊಂಡು ಇವತ್ತು ಯಾವ ರೀತಿ ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ನಮ್ಮ ರಾಜ್ಯದ ಸನ್ಮಾನ್ಯ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರವರೆಗೆ ಏನು ಪಾದಯಾತ್ರೆ ಮಾಡಿದರು, ಆ ಪಾದಯಾತ್ರೆ ಮಾಡಿದ ನಂತರ ಇದು ಕಾಂಗ್ರೆಸ್ನಲ್ಲಿ ಹೊಸ ಒಂದು ನಾಟಕ ಸೃಷ್ಟಿ ಆಯಿತು. ಇವರು ವಿಶೇಷವಾಗಿ ಎಲ್ಲ ಧೀಮಂತ ನಾಯಕರು ಸಿದ್ದರಾಮಯ್ಯನವ್ರ ಬಗ್ಗೆ ಬಹಳ ಅಪಾರವಾದ ಗೌರವವಿತ್ತು. ಇವತ್ತು ಒಳ್ಳೆ ಬಜೆಟ್ ಅನ್ನ ಮಂಡನೆ ಮಾಡಿ ಒಳ್ಳೆ ನಾಯಕರು ಅನ್ಸ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿ ಸಿದ್ದರಾಮಯ್ಯನವರು ಪೂರಾ ಕೆಟ್ಟ ಬಿಟ್ರು. ಆ ಕೆಡುದಾಗ್ಲಾರ್ದೆ ಇವತ್ತು ಎಲ್ಲರ ಮೇಲೆ ಇವತ್ತು ನಮ್ಮ ಸನ್ಮಾನ್ಯ ರಾಜ್ಯಪಾಲರಿಗೆ ಏಕವಚನದಲ್ಲಿ ಒಬ್ಬ ದಲಿತ ನಾಯಕರು ಅವರಿಗೆ ಏಕವಚನದಲ್ಲೇ ಶುರು ಮಾಡಿದ್ರು. ಅದು ಆದ ನಂತರ ಅದು ಈಗಾಗಲೇ ಹೈಕೋರ್ಟ್ ಮೊರೆ ಹೋಗಿ ಹೈಕೋರ್ಟ್ನಲ್ಲಿ ಈಗಾಗಲೇ ಅವರು ವಾದ ಮಾಡಿದ್ದಾರೆ, ನಮ್ಮವರು ವಾದ ಮಾಡಿದ್ದಾರೆ. ಅದು ಮುಂದೆ ಏನು ತೀರ್ಪಾಗ್ತದೋ ಆ ಮಾತು ಬೇರೆ. ಆದರೆ ಇದು ಒಳಗೊಂಡು ಇಲ್ಲಿ ನಮ್ಮ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ನಾಯಕರು, ಧೀಮಂತ ನಾಯಕರು, ಒಂದು ರೂಪಾಯಿ ಯಾರಿಗೂ ಮುಟ್ಟದೇ ಇರ್ತಕ್ಕಂಥ ಪುಣ್ಯಾತ್ಮರು, ಭ್ರಷ್ಟಾಚಾರ ಒಂದು ಅವ್ರ ಜೀವನದಲ್ಲಿ ಮಾಡದಂಥ ನಾಯಕರು ಒಬ್ಬ ನಮ್ಮ ರಾಜ್ಯದಲ್ಲಿ ರಾಜ್ಯಪಾಲರಿಗೆ ಇವ್ರ ಹೆಸರ ಮೇಲೆ ಒಂದು ಮನವಿಯನ್ನು ಕೊಟ್ಟರು. ಏನು ಇವರು ಭ್ರಷ್ಟಾಚಾರದಲ್ಲಿ ಒಳಗೊಂಡಿದ್ದಾರೆ, ಇದನ್ನ ತನಿಖೆ ಆಗಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ನಮ್ಮ ದಲಿತ ನಾಯಕ ಇವತ್ತು ಛಲವಾದಿ ಅವರು ಇವತ್ತು ಒಂದು ನಾರಾಯಣ ಸ್ವಾಮಿ ಅವರು ನಾರಾಯಣ ನಾರಾಯಣ ಸ್ವಾಮಿ ಅವರು ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟರು. ಆ ಪತ್ರಿಕೆ ಹೇಳಿಕೆ ಮ್ಯಾಗ ಒಬ್ಬ ದಲಿತನ ಮೇಲೆ ಏಕವಚನದಲ್ಲಿ ಅವರು ಮಾತನಾಡಲಿಕ್ಕೆ ಶುರು ಮಾಡಿದ್ರು. ಯಾವ ಶಬ್ದಗಳಪ್ಪ ಅಂತಂದ್ರೆ ಇದು ಶೆಡ್ ಕಟ್ಟುವ ಯೋಗ್ಯತೆ ಇಲ್ಲ ಅಂತಂದ್ರು.
ಆದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ನಾಯಕರು ಅವರಿಗೆ ಶೆಡ್ ಕಟ್ಟು ಯೋಗ್ಯತೆ ಇರದೇ ಇರ್ಬೋದು, ಆದ್ರೆ ಅವ್ರ ಬಳಿ ಇರ್ತಕ್ಕಂಥ ಒಂದು ನಾ ಇವತ್ತು ಇಡೀ ರಾಜ್ಯದಲ್ಲಿ ಪಕ್ಷ ಕಟ್ಟಿ ಪಕ್ಷವನ್ನು ಬೆಳೆಸ್ತಕ್ಕಂಥ ಅಚ್ಚುಕಟ್ಟಾಗಿರ್ತಕ್ಕಂಥ ನಮ್ಮ ನಾಯಕರು ಇರ್ಬೋದು. ಆದ್ರೆ ಅದ್ರ ಜೊತೆಯಲ್ಲಿ ಮತ್ತೊಂದು ಶಬ್ದಗಳನ್ನ ಯೂಸ್ ಮಾಡ್ತಾರೆ. ಸತ್ಯ ಹರಿಶ್ಚಂದ್ರ ಇವರು, ಸತ್ಯ ಹರಿಶ್ಚಂದ್ರ ಅಂತ ಇವರು ಮಾತನಾಡ್ತಾರ. ನಾನು ಇವರಿಗೆ ನಾನು ಕೇಳಕ್ಕೆ ಬಯಸ್ತೇನೆ ಬಂಧುಗಳೇ, ಇವತ್ತು ನಮ್ಮ ಬಿಲ್ಲ ಬಿಜಾಪುರ ಜಿಲ್ಲೆ ಉಸ್ತುವಾರಿ ಸಚಿವರು ತಾವು, ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಏನ್ ನಡೆದಿದೆ ಸ್ವಾಮಿ, ತಾವು ಸ್ವಲ್ಪ ಕಣ್ಣೆತ್ತಿ ನೋಡಿ. ಇವತ್ತು ಎಷ್ಟು ಹಗರಣಗಳಾಗವೆ. ಗಂಡ ಸತ್ರ ಹೆಂಡತಿ ಕರ್ಕೊಂಡು ಹೋಗಿ ಇವತ್ತು ಜಮೀನು ಖರೀದಿ ಹಾಕೋತು ಅನೇಕ ಗಿರಾಕಿಗಳು ಇವತ್ತು ಉದ್ಭವ ಆಗ್ಯಾವ ಬಿಜಾಪುರ್ನಲ್ಲಿ. ಮೂವತ್ತೈದು ಕೇಸುಗಳನ್ನ ಆದರ್ಶ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗ್ಯಾವ. ಅದ್ರ ಮೇಲೆ ಒಂದು ತನಿಖೆ ಇಲ್ಲ, ಒಂದು ಹೋಗಿ ಅವ್ರಿಗೆ ಯಾರಿಗೆ ಅರೆಸ್ಟ್ ಮಾಡಲಿಲ್ಲ, ಅವ್ರಿಗೆ ತಂದು ಯಾರಿಗೆ ಅವ್ರಿಗೆ ಏನು ಶಿಕ್ಷೆ ಆಗ್ಲಿಲ್ಲ. ಅವ್ರ ಭೂಮಿ ಕಳ್ಕೊಂಡು ಇವ್ರ ಹೆಸರಲ್ಲೇ ಬೋ ಬೊಂಬಡೆ ಬೊಂಬಡೆ ಹೊಡ್ಕೊಂಡು ಹೊಯ್ಕೊಂಡು ಹೊಯ್ಕೊಂಡು ಹೋದ್ರು. ಆದ್ರೆ ಇವತ್ತು ಇಂತಹ ಪರಿಸ್ಥಿತಿಯಲ್ಲಿ ಇವತ್ತು ತಮ್ಮ ಹೆಸರು ಕೂಡ ಇವತ್ತು ರಾಜ್ಯಪಾಲರ ಬಳಿ ಹೋಗಿದೆ. ಆದ್ರೆ ಇದನ್ನೆಲ್ಲ ನೋಡ್ಕೊಂಡು ನಾನ್ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ, ಇವತ್ತು ಇಂಥ ಹಗರಣಗಳು ಇನ್ನೂ ಬಹಳ ಅದಾವ. ಇವತ್ತು ನಾವು ಏನು ಹೋರಾಟ ಮಾಡ್ತೀವಿ ಅಂತಂದ್ರೆ ಇವತ್ತು ಯಾರ್ಯಾರಿಗೆ ಫೋನ್ ಮಾಡಿ ಯಾರ್ಯಾರ ಗಾಡಿ ನಂಬರ್ಗಳು ತಗೊಂಡು ನೀವು ಬಾಡಿಗೆ ಹೋಗ್ಬಾರ್ದು, ಫಂಕ್ಷನ್ ಮಾಡಬಾರ್ದು, ಇವೆಲ್ಲ ಆದಿಲ್ಶನ್ ಕೂಡ ಮಾಡಲಿಲ್ಲ. ಅಂತ ವ್ಯವಸ್ಥೆ ಇವತ್ತು ಬಿಜಾಪುರ ಜಿಲ್ಲೆಯಲ್ಲೇ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಸಿದ ನಾಯಕರೇ. ನಾನ್ ನಿಮ್ಗೆ ಒಂದು ಹೇಳಲಿಕ್ಕೆ ಬಯಸ್ತೀನಿ, ಚಕ್ರ ಕಾಲ ತಿರುಗ್ತದ ನಾಯಕರೇ, ಇವತ್ತಿಲ್ಲ ನಾಳೆ ಮತ್ತೊಂದು ಚಕ್ರ ಬರುದೇ. ಅದು ನೀವು ಮನಸ್ಸಲ್ಲಿ ನೀವು ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಡ್ರಿ. ನೀವು ದುಡ್ಡು ಗಳಿಸಿರ್ಬೋದು, ಆಸ್ತಿ ಗಳಿಸಿರ್ಬೋದು, ನೀವು ಎಷ್ಟು ಆಸ್ತಿ ಎಷ್ಟು ಅಂತಸ್ತ ಯಾವ್ಯಾವ ದೇಶದಲ್ಲಿ ಉತ್ತರ ಪೂರ್ವ ಪಶ್ಚಿಮ ದಕ್ಷಿಣ ನಿಮ್ಗೆ ಎಲ್ಲೆಲ್ಲಿ ಆಸ್ತಿಗಳನ್ನ ಅದಾವ ಅನ್ನೋದನ್ನ ನೀವು ನೆನಪು ಮಾಡ್ಕೊಳ್ಳಿ. ಅದನ್ನ ನೆನಪು ಮಾಡ್ಕೊಳ್ಳದೆ ಮತ್ತೊಬ್ಬರ ಮನೆಗೆ ನಿಮ್ಮ ತಾಟ್ನಾಗ ದೊಡ್ಡ ದೊಡ್ಡ ಹೆಗ್ಗಣಗಳು ಬಿದ್ದಾವ ಬಂಧುಗಳೇ, ನೀವು ಅದನ್ನೆಲ್ಲ ನೋಡ್ಕೊಳ್ಳಿ, ಅದನ್ನ ನೋಡ್ಕೊಂಡು ಮುಂದೆ ವಿಚಾರ ಮಾಡ್ಕೊಳ್ಳಿ. ಇವತ್ತು ನೀವು ಇವತ್ತು ನೀವೇನು ಮಾಡಿದ್ರಿ? ಇವತ್ತು ಹಗರಣ, ಈ ಮೂಡ ಹಗರಣದಲ್ಲಿ ಬಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿಕ್ಕರು. ಅದ್ರ ಜೊತೆಯಲ್ಲಿ ಕೆ ಡಿ ಬಿಯಲ್ಲಿ ಇವತ್ತು ಎಷ್ಟೊಂದು ಹಗರಣಗಳನ್ನ ಇವತ್ತು ಕಾಗದ ಪತ್ರಗಳನ್ನ ನಾವು ತಗೊಂಡು ಬಂದಿದ್ದೀವಿ. ಇವತ್ತು ಇವತ್ತು ಆ ಕೆ ಡಿಯಲ್ಲಿ ಒಂದೇ ಅಡ್ರೆಸ್, ಒಂದೇ ಅಡ್ರೆಸ್ ಇವ್ರಿಗೆಲ್ಲರಿಗೆ ಹಾಕ್ಯಾರ. ಇವ್ರು ಯಾರು ಜೀವಂತ ಅದಾರೋ ಏನದಾರೋ ಗೊತ್ತಿಲ್ಲ, ಅವ್ರ ಫೋನ್ ನಂಬರ್ ಇಲ್ಲ, ಅವ್ರ ಅಡ್ರೆಸ್ಸು ಇಲ್ಲ. ನೂರಾರು ಕೋಟಿ ಆಸ್ತಿ ಬೆಲೆ ಬಾಳುವ ಆಸ್ತಿಯನ್ನ ಇವತ್ತು ಎತ್ತಿ ಹಾಕಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ, ನಮ್ಮ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ತಾಯಂದಿರು ಎಚ್ಚೆತ್ತುಕೊಳ್ಬೇಕು, ಎಚ್ಚೆತ್ತುಕೊಳ್ಬೇಕು. ನಿಮ್ಗೆ ಗೊತ್ತಿದೆ, ಹಿಂದೆ ಇಲ್ಲೇ ಸೇಗುಣಸಿ ಅಚ್ಚ ಕಡೆ ಮಡ್ಡಿ ಒಳಗೊಂದು ಆಯ್ತು. ಹಿಂದೆ ತೊಂಬತ್ತೆರಡರಾಗ ಸತ್ತಂತವ ಪುಣ್ಯಾತ್ಮ ಇವರು ತೊಂಬತ್ನಾಲ್ಕರಲ್ಲಿ ತೊಂಬತ್ಮೂರರಲ್ಲಿ ಅವನ್ನ ಸತ್ತಂತವನು ಜೀವಂತ ಮಾಡಿ ಕರೆದಿ ಹಾಕೊಂಡು ಈ ಉದಾಹರಣೆಗಳನ್ನು ಬಹಳ ಅದಾವ. ಅದಕ್ಕೆ ನಾನು ನಿಮ್ಗೆ ಇಷ್ಟೇ ಹೇಳಕ್ ಬಯಸ್ತೀನಿ, ನಿಮ್ಗೇನಾದ್ರೂ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ತಮ್ಮ ಸ್ವಯಂ ಪ್ರೇರಣೆಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ತೀರ್ಪು ಏನು ಕೊಡ್ತಾರೋ ಕೋರ್ಟ್ ಹೈಕೋರ್ಟ್ನಲ್ಲಿ ನಡ್ತಕ್ಕಂಥ ಅದನ್ನ ನಾನು ಅದ್ರ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಹೋಗಂಗಿಲ್ಲ. ಆದ್ರೆ ನಿಮ್ಮ ಇವತ್ತು ಹಗರಣ ರಾಜ್ಯಪಾಲರಿಗೆ ಏನು ಮನವಿ ಕೊಟ್ಟ ನಂತರ ಇವತ್ತು ನಾರಾಯಣ ಸ್ವಾಮಿ ಅವರಿಗೆ ನೀವು ಏಕವಚನದಲ್ಲಿ ಮಾತಾಡ್ತೀರಿ, ರಾಜ್ಯಪಾಲರಿಗೆ ಏಕವಚನದಾಗ ಮಾತಾಡ್ತೀರಿ. ಕಾಂಗ್ರೆಸ್ ನಾಯಕರೇ, ನಾನು ನಿಮ್ಗೆಲ್ಲರಿಗೆ ಒಂದು ವಿನಂತಿ ಮಾಡ್ತೀನಿ. ನೀವು ಹಿಂದೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ನೀವು ಯಾವ ರೀತಿ ಶಬ್ದಗಳನ್ನ ಯೂಸ್ ಮಾಡಿದ್ರಿ ಅದು ನೀವೆಲ್ಲ ನೆನಪು ಮಾಡ್ಕೊಳ್ಳಿ. ಇವತ್ತು ಅದನ್ನೆಲ್ಲರೂ ಬದಿಗೆ ಬಿಟ್ಟು ನೀವೆಲ್ಲರಿಗೆ ಏಕವಚನದಾಗೆ ನಿಮ್ಮಲ್ಲಿ ದುಡ್ಡಿದೆ, ಆಸ್ತಿ ಇದೆ, ಅಂತಸ್ತಿದೆ, ಅಧಿಕಾರ ಇದೆ ಅಂತೇಳಿ ನೀವೇನ್ ತಿಳ್ಕೊಂಡು ಮಾಡಕತ್ತೀರಿ, ಯಾರ್ಯಾರ ಹೆಗಲ ಮ್ಯಾಗ ಬಂದು ಬಿಟ್ಟು ನೀವು ಹೊಡಿಬೇಕತ್ತೀರಿ, ಅದು ಯಾವ ಕಾಲಕ್ಕೂ ಸಾಧ್ಯ ಆಗಲ್ಲ. ಸನ್ಮಾನ್ಯ ಇವತ್ತು ಮಂತ್ರಿಗಳೇ, ನಾನು ನಿಮ್ಗೆ ಇದೇ ಇದೇ ಒಂದು ಎಚ್ಚರಿಕೆ ಗಂಟೆಯನ್ನ ಕೊಡ್ತೀನಿ. ನೀವೇ ಸ್ವಯಂ ಪ್ರೇರಣೆಯಿಂದ ನೀವು ಹೋಗಿ ನಿಮ್ಮ ಪಕ್ಷಕ್ಕೆ ನೀವು ನಿಮ್ಮ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟರೆ ಈ ಪ್ರಶ್ನೆನೇ ಬರಂಗಿಲ್ಲ. ಅದು ಇದು ಎಲ್ಲಿವರೆಗೆ ಹೋರಾಟಪ್ಪ ಅಂತಂದ್ರೆ ಇವತ್ತು ನಾವು ಕಾರ್ಯಕರ್ತರು ಕೂಡಿ ಇವತ್ತು ಒಂದು ತಹಸೀಲ್ದಾರಿಗೆ ಒಂದು ಮನವಿಯನ್ನ ಕೊಡ್ತೀವಿ. ಈ ಮನವಿ ಮುಖಾಂತರ ಈ ಬೆಂಗಳೂರು ಚಳಕವನ್ನು ನಾವು ಮಾಡ್ತೀವಿ. ದೊಡ್ಡ ಪ್ರಮಾಣದಲ್ಲಿ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಿಂದ ಶುರು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡ್ತಾರೆ, ಅವ್ರಿಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ.
ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಒಂದು ಪ್ರತಿಭಟನೆಯ ನೇತೃತ್ವ ವಹಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರೇ, ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಯಕರುಗಳೇ, ಮಂಡಲದ ಎಲ್ಲ ನಾಯಕರುಗಳೇ, ಕಾರ್ಯಕರ್ತ ಬಂಧುಗಳೇ, ಇದೀಗ ಸನ್ಮಾನ್ಯ Vijjugouda patil ತಮ್ಮ ಮಾತುಗಳಲ್ಲಿ ಹೇಳಿದರು. ಏನಪ್ಪ ಅಂತಂದ್ರೆ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ siddaramaiah ಸಾಹೇಬರು ಹಾಗೂ ಅನೇಕ ಸಚಿವರು ಇವತ್ತು ಹಗರಣಗಳಲ್ಲಿ ಸಿಲುಕಿದ್ದಾರೆ. siddaramaiah ಮೂಡ ಹಗರಣ ಅಂದ್ರೆ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಸಾವಿರ ನೂರಾರು ಕೋಟಿ ಹಗರಣ ಮಾಡಿ ಇವತ್ತು ರಾಜ್ಯಪಾಲರು ತನಿಖೆಗೆ ಕೋರ್ಟ್ಗೆ ಇವತ್ತು ಸೂಚನೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಎಲ್ಲ ರಾಜ್ಯ ನಾಯಕರು ಮೈಸೂರದ ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆ ಮಾಡಿ ಅದನ್ನು ಕೂಡ ಪ್ರತಿಭಟಿಸಿ ಪ್ರತಿ ಪ್ರತಿಭಟನೆ ಮಾಡಿದ್ದಾರೆ. ಇವತ್ತು ನಮ್ಮ ಶಾಸಕರು ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ mb patil ಕೂಡ ಈ ಒಂದು ಕೆ ಐ ಡಿ ಬಿ ಹಗರಣದಲ್ಲಿ ಅನೇಕ ಇವತ್ತು ಕೈಗಾರಿಕೆಗಳು ಈ ರಾಜ್ಯದಲ್ಲಿ ಸ್ಥಾಪನೆ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಸರ್ಕಾರದ ಮಾರ್ಗದರ್ಶನ ಮಾರ್ಗದರ್ಶಿ ಸೂಚನೆಯ ಮೇರೆಗೆ ಯಾವುದೇ ಇವತ್ತು ಅವನ್ನು ಪಾರದರ್ಶಕತೆ ಅನುಸರಿಸದೆ ಇವತ್ತು ಆನ್ಲೈನ್ ಮೂಲಕ ಟೆಂಡರ್ ಕರೆಯದೆ ಭೂಮಿಯನ್ನು ಇವತ್ತು ಮ್ಯಾನ್ಯುವಲ್ ಮೂಲಕ ತಮಗೆ ಯಾರಿಗೆ ಬೇಕೋ ಅವರಿಗೆ ಹಸ್ತಾಂತರ ಮಾಡಿ ಆ ಕೈಗಾರಿಕೆಗಳ ಪ್ರಾಮಾಣಿಕವಾಗಿ ಕೈಗಾರಿಕೆಗಳನ್ನು ಈ ರಾಜ್ಯದಲ್ಲಿ ಪ್ರಾರಂಭ ಮಾಡಬೇಕು ಅನ್ನೋ ಅವರಿಗೆ ಅನ್ಯಾಯ ಆಗಿದೆ. ಆ ಈ ಒಂದು ಹಗರಣದಲ್ಲಿ ನೂರಾರು ಕೋಟಿ ರೂಪಾಯಿ ಹಗರಣ ಮೇಲ್ನೋಟಕ್ಕೆ ಕಂಡು ಬರೋದು ಹಿನ್ನೆಲೆಯಲ್ಲಿ ದಿನೇಶ್ ಕುಲ್ಲಳ್ಳಿ ಅವರು ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥ ದಿನೇಶ್ ಕುಲ್ಲೋಳಿ ಅವರು ರಾಜ್ಯಪಾಲರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇನ್ನೂ ಕೂಡ ನಮ್ಮ ನಾಯಕರು ದಾಖಲಾತಿ ಎಲ್ಲ ತಗೊಂಡರು. ಅದಕ್ಕೆ ಅವರ ವಿರುದ್ಧ ನಾವೆಲ್ಲ ಇಲ್ಲಿ ಇವತ್ತು ಪ್ರತಿಭಟನೆಯಲ್ಲಿ ಸೇರಿದ್ದೇವೆ. ಅವರು ತಮ್ಮ ಸ್ಥಾನಕ್ಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ಈ ಸಂದರ್ಭದಲ್ಲಿ ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಎಲ್ಲ ಜಿಲ್ಲೆಯ ಪ್ರಮುಖರಿಗೆ, ಮಂಡಲದ ಪ್ರಮುಖರಿಗೆ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
ಇವತ್ತಿನ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಮಂಡಲದ ಅಧ್ಯಕ್ಷ ಆಗಿರ್ತಕ್ಕಂಥ ಸಂತೋಷ್ ಕುಡದೊಡ್ಡೆ ಅವರೇ, ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ Vijjugouda patil ಅವರೇ, ಜಿಲ್ಲಾ ಉಪಾಧ್ಯಕ್ಷರು ಆತ್ಮೀಯರಾದಂಥ ಉಮೇಶ್ ಕೊಳಕೂರವರೇ, ಎಲ್ಲ ಬಬಲೇಶ್ವರ ಮಂಡಲದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಮೇಲೆ ಫಾರ್ಟಿ ಪರ್ಸೆಂಟ್ ಸರ್ಕಾರ ಪಿ ಎ ಸಿ ಎಂ ಅಂತ ಹೇಳಿ ಭ್ರಷ್ಟಾಚಾರದ ಆರೋಪಗಳನ್ನು ಮಾಡಿ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿ ಜನರಿಗೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಇವತ್ತಿನ ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಬಂದು ಒಂದೂವರೆ ವರ್ಷ ಆತು. ಒಂದೂವರೆ ವರ್ಷದಲ್ಲಿ ಸತತವಾಗಿ ಹಗರಣಗಳು, ಭ್ರಷ್ಟಾಚಾರದ ಆರೋಪಗಳು, ದಿನನಿತ್ಯ ಒಂದಿಲ್ಲ ಒಂದು ಕೇಸ್ಗಳು, ಹೊಸ ಹೊಸ ಕೇಸ್ಗಳು ಹೊರಗೆ ಬರಾಕತ್ತಾವು. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ನೂರ ಎಂಬತ್ತೇಳು ಕೋಟಿ ಹಗರಣ, ನೂರ ಎಂಬತ್ತೇಳು ಕೋಟಿ ದುಡ್ಡನ್ನು ಬೇನಾಮಿ ಖಾತೆಗಳಿಗೆ ವರ್ಗಾಯಿಸಿ ಆ ದುಡ್ಡವನ್ನು ಪೋಲು ಮಾಡಿರ್ತಕ್ಕಂಥದ್ದು, ಇಡೀ ಇವತ್ತು ಪರಿಶಿಷ್ಟ ಸಮುದಾಯಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥದ್ದು. ದುಡ್ಡು ಒಂದು ಬೇನಾಮಿ ಅಕೌಂಟ್ಗಳಿಗೆ ಹೋಗಿ ಸೆರೆದ ಅಂಗಡಿ, ಬಂಗಾರದ ಅಂಗಡಿ ಎಲ್ಲೆಲ್ಲೋ ದುಡ್ಡು ಹೋತು ರಾಜ್ಯದ್ದು. ಅಷ್ಟಾದರೂ ಕೂಡ ಸಚಿವರು, ಶಾಸಕರು ಇವತ್ತಿನ ಸರ್ಕಾರದ ಜವಾಬ್ದಾರಿ ತೆಗೆದುಕೊಳ್ಳಾಕ್ತಾ ಇರಲ್ಲ. ಅಧಿಕಾರಿಗಳ ಮೇಲೆ ಹಾಕಿ ತಾವು ಅದರಿಂದ ವಿಮುಖರಾಗಬೇಕಂತನ್ನುವಂಥ ಒಂದು ಪ್ರಯತ್ನ. ಆದಮೇಲೆ ಇವತ್ತು ಮೂಡಾದಲ್ಲಿ ಸ್ವತಃ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಬಂತು. ಹದಿನಾಲ್ಕು ಸೈಟ್ಗಳನ್ನು ಅಕ್ರಮವಾಗಿ ಪಡೆದುಕೊಂಡಾರ ಅಂತನ್ನುವಂಥದ್ರ ಬಗ್ಗೆ ಆರೋಪ ಬಂದು ಅದರ ಮೇಲೆ ಸುದೀರ್ಘ ಹೋರಾಟಗಳು ಕೂಡ ಇವತ್ತು ನಡೆದಿದ್ದಾವೆ. ಭಾರತೀಯ ಜನತಾ ಪಕ್ಷ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಡ್ತು. ಇದಕ್ಕೆ ಕಾರಣ ಆರ್ ಟಿ ಐ ಕಾರ್ಯಕರ್ತರು ರಾಜ್ಯಪಾಲರ ಬಳಿ ಮನವಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕಂತ ಕೇಳ್ಕೊಂಡ್ರು. ರಾಜ್ಯಪಾಲರು ಕೂಲಂಕುಷವಾಗಿ ಅನೇಕ ಕಾನೂನು ಪಂಡಿತರ ಜೊತೆ ಚರ್ಚೆ ಮಾಡಿ ತನಿಖೆಗೆ ಆದೇಶ ಮಾಡಿದರು. ತನಿಖೆಗೆ ಆದೇಶ ಮಾಡಿದ ತಕ್ಷಣವೇ ಕಾಂಗ್ರೆಸ್ಸಿನ ನಾಯಕರು ಬೀದಿಗೆ ಬಂದು ರಾಜ್ಯಪಾಲರ ಮೇಲೆ ಹೋರಾಟ ಮಾಡಿದ್ರು. ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಸಂವಿಧಾನ ಮುಖ್ಯಸ್ಥರು, ರಾಜ್ಯಪಾಲರ ಬಗ್ಗೆ ಅತ್ಯಂತ ಹಗುರವಾಗಿ ಭಾಷೆ ಪದ ಪ್ರಯೋಗ ಮಾಡಿದರು.
ಪ್ರಮಾಣವಚನ ಸ್ವೀಕಾರ ಮಾಡಿರ್ತಕ್ಕಂಥ ಮಂತ್ರಿಗಳು, ಶಾಸಕರು ರಾಜ್ಯಪಾಲರನ್ನ ಬಾಂಗ್ಲಾದೇಶದಾದಂಥ ಪರಿಸ್ಥಿತಿ ಇಲ್ಲೂ ಬರ್ತದೆ, ನಿಮ್ಮ ಒಡ್ಡು ಓಡಿಸುವಂಥ ಕಾಲ ಬರ್ತದೆ ಅನ್ನುವಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಒಬ್ಬ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ವಿಶೇಷವಾಗಿ ಸಂವಿಧಾನ ಮುಖ್ಯಸ್ಥರ ರಾಜ್ಯಪಾಲರ ಬಗ್ಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ಸಂವಿಧಾನ ಬಗ್ಗೆ ಎಷ್ಟು ನಿಮಗೆ ಗೌರವ ಅದ ಅನ್ನುವಂಥದ್ರ ಬಗ್ಗೆ ಇವತ್ತು ತೋರಿಸ್ತವೆ. ಇವತ್ತು ಅದಾದ ನಂತರ ಸನ್ಮಾನ್ಯ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೆ I D ಬಿಯಲ್ಲಿಯೂ ಕೂಡ ಹಗರಣಗಳು ನಡೆದಿದ್ದಾವು. ಸ್ವತಃ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬನೇ ಇದರ ಭಾಗಿಯಾಗ್ಯದಂತ ಆರೋಪ ಮಾಡಿದರು. ಆರೋಪ ಮಾಡಿದ ತಕ್ಷಣವೇ ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕರು ಒಬ್ಬ ದಲಿತ ಸಮುದಾಯದಿಂದ ಬಂದಿರತಕ್ಕಂಥ ಒಬ್ಬ ನಾಯಕ, ಅವ್ರ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಹೇಳಿಕೆ ಕೊಡ್ತಕ್ಕಂಥ ಕೆಲಸ ಮಾಡಿದರು. ಸನ್ಮಾನ್ಯ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲರು ಶೆಡ್ ಗಿರಾಕಿ ಅನ್ನುವಂಥದ್ರ ಬಗ್ಗೆ ಅವ್ರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತಾಡಿದ್ದನ್ನು ಈ ಸಭೆಯ ಮುಖಾಂತರ ನಾನು ಖಂಡಿಸ್ತೇನೆ. ಇದಾದ ನಂತರ ಇವತ್ತು ಕೆ I D ಬಿಯಲ್ಲಿ ಸ್ವತಃ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರ ಮೇಲೆ ಇವತ್ತು ಆರೋಪಗಳು ಬರಕತ್ತಿದ್ದಾವೆ. ಇವತ್ತೊಬ್ಬ ಆರ್ ಟಿ ಐ ಕಾರ್ಯಕರ್ತರ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊಂಡಿದ್ದಾನೆ. ಕೆ I D ಬಿಯಲ್ಲಿ ಅನೇಕ ಬೇನಾಮಿ ಹೆಸರಿನಲ್ಲಿ ಟ್ರಸ್ಟ್ಗಳ ಮೇಲೆ ಆಸ್ತಿ ಕೊಟ್ಟಾರಂತನ್ನುವಂಥ ಆರೋಪಗಳು ಬಂದವು. ಆರೋಪಗಳು ಬಂದಾಗ ತನಿಖೆ ಮಾಡ್ರಿ ಅಂತ ಹೇಳೋದು ತಪ್ಪ. ತನಿಖೆ ಮಾಡ್ರಿ ಅಂತಂದ್ರೆ ನೀವು ಇಷ್ಟೊಂದು ಯಾಕೆ ಎಲ್ಲರೂ ಕಾಂಗ್ರೆಸ್ ನಾಯಕರು ಇವತ್ತು ಬೀದಿಗೆ ಬಂದು ಆಳುವಂಥ ಸರ್ಕಾರದಾಗ ಇದ್ದಂಥವ್ರು ನೀವು. ಅದನ್ನು ಬಿಟ್ಟು ನೀವು ಹಿಂದೆ ನೀವು ಕುಮಾರಸ್ವಾಮಿ ಮೇಲೆ ಅರ್ಜಿಗಳದಾವ, ಪೆಂಡಿಂಗ್ ಅದ, ಅದ್ರ ಮೇಲೆ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ. ಮತ್ತೆ ಎಂ ಪಿ ಪ ಇವತ್ತು ಏನ ಕುಮಾರಸ್ವಾಮಿ ಅವ್ರ ಮೇಲೆ ಎರಡ್ ಸಾವಿರದ ಏಳರಾಗ ಆಗಿರ್ತಕ್ಕಂಥದ್ದು, ಮತ್ತು ಹಿಂದೆ ಸರ್ಕಾರ ಇತ್ತು, ನೀವೇ ಮುಖ್ಯಮಂತ್ರಿ ಇದ್ರಿ ಐದು ವರ್ಷ, ಅವಾಗ ಯಾಕೆ ನೀವು ಸುಮ್ಮನೆ ಕೂತ್ರಿ? ಅದಾದ ಮೇಲೆ ಎರಡ್ ಸಾವಿರದ ಹದಿನೆಂಟರಾಗ ಕುಮಾರಸ್ವಾಮಿ ಅವ್ರನ್ನ ಯಾಕೆ ಮಂತ್ರಿ ಮಾಡ ಮುಖ್ಯಮಂತ್ರಿ ಮಾಡಕ್ಕೆ ನೀವು ಹೋದ್ರಿ? ಹೀಗಾಗಿ ಕಾಂಗ್ರೆಸ್ ಈ ನಿಲುವನ್ನು ಬಿಡಬೇಕು ಅಂತನ್ನಂತ ಒಂದು ಇವತ್ತು ಕೊಟ್ಟು, ಇವತ್ತೇನು ಕಾಂಗ್ರೆಸ್ ನಾಯಕರು ಕೂಡ ಇವತ್ತೇನು ಹಗರಣದೊಳಗೆ ಆಗಿದಾರ, ಆಡಳಿತ ಕೊಡ್ತೀವಿ ಅಂತೇಳಿ ಕರ್ನಾಟಕ ಜನರಿಗೆ ಇವತ್ತು ಮೋಸ ಮಾಡಾಕತ್ತೀರಿ. ದಿನ ಬೆಳಗಾದ್ರೆ ಇವತ್ತು ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರಕತ್ತವು. ತಕ್ಷಣವೇ ಕೆ ಎ ಡಿ ಬಿಯಲ್ಲಿ ನಡೆದಿರ್ತಕ್ಕಂಥ ಈ ಅಕ್ರಮ, ಈ ಹಗರಣಗಳು ಕೂಡ ತನಿಖೆ ಆಗಬೇಕು, ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡ್ಬೇಕಂತ ಏನು ಕೇಳಿದಾರ, ಅದಕ್ಕೆ ನಾನು ಒತ್ತಾಯ ಮಾಡಿ ಇವತ್ತೇನ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಎಲ್ಲ ಪ್ರಮುಖರು, ಇವತ್ತೆಲ್ಲರಿಗೆ ಪ್ರಮುಖರಿಗೆ ನಾನು ವಂದಿಸಿ ನಾನು ಮಾತು ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಗೌರವಾನ್ವಿತ ರಾಜ್ಯಪಾಲರಿಗೆ ತಹಶೀಲ್ದಾರರ ಮೂಲಕ ಮನವಿಯನ್ನು ಕೊಡ್ತಾ ಇದ್ದೇವೆ. ವಿಷಯ: ಮಾನ್ಯ ಸಚಿವರಾದ ಶ್ರೀ ಎಂ ಬಿ ಪಾಟೀಲ್ ವಿರುದ್ಧ ಕೇಳಿ ಬಂದಿರುವ ಭ್ರಷ್ಟಾಚಾರ ದೂರಿನ ಮೇರೆಗೆ ಸೂಕ್ತ ತನಿಖೆಗೆ ಆದೇಶಿಸಲು ಕೋರಿಕೊಳ್ಳುತ್ತೇವೆ. ಮಾನ್ಯರೇ, ಮೇಲ್ಕಂಡ ವಿಷಯ ತಮ್ಮ ವಿನಿಸಿಕೊಳ್ಳದ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಕೆಐಡಿಬಿ ಇಲಾಖೆ ಅಡಿಯಲ್ಲಿ ಕೈಗಾರಿಕಾ ಪ್ರದೇಶಗಳ ನಿವೇಶನಗಳನ್ನು ಪಾರದರ್ಶಕವಾಗಿ ಹಂಚಿಕೆ ಮಾಡದೆ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಅವ್ಯವಹಾರ, ಅಕ್ರಮ, ಕ್ರಿಮಿನಲ್ ಒಳಸಂಚು ನಡೆಸಿ ಭಾರೀ ಭ್ರಷ್ಟಾಚಾರ ನಡೆಸಿ ಮಂಡಳಿಗೆ ಭಾರೀ ನಷ್ಟ ಉಂಟು ಮಾಡಿರುವ ಕರ್ನಾಟಕ ಸರ್ಕಾರದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಸಚಿವರಾದ ಶ್ರೀ mb patil ಅವರ ವಿರುದ್ಧ ಭ್ರಷ್ಟಾಚಾರ ಆರೋಪಗಳಿಗಾಗಿ ಕಾನೂನು ಕ್ರಮ ಜರುಗಿಸಲು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡ್ ಸಾವಿರದ ಇಪ್ಪತ್ಮೂರು ಸೆಕ್ಷನ್ ಎರಡ್ನೂರ ಹದಿನೆಂಟು ಮತ್ತು ಭ್ರಷ್ಟಾಚಾರ ತಡೆ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೆಂಟರ ಸೆಕ್ಷನ್ ಹದಿನೇಳು ಎ ಮತ್ತು ಹತ್ತೊಂಬತ್ತರ ಅಡಿಯಲ್ಲಿ ಸಚಿವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಅನುಮತಿ ಕೋರಿ ದಿನೇಶ್ ಕಲ್ಲಳ್ಳಿ ಅವರು ತಮ್ಮಲ್ಲಿ ಅರ್ಜಿಯನ್ನು ಸಲ್ಲಿಸಿರುತ್ತಾರೆ. ಈ ವಿಷಯದಲ್ಲಿ ತಾವುಗಳು ಶೀಘ್ರವಾಗಿ ಸೂಕ್ತವಾದ ತನಿಖೆಗೆ ಆದೇಶಿಸಬೇಕೆಂದು ಬಬಲೇಶ್ವರ ಮತಕ್ಷೇತ್ರದ ಸಮಸ್ತ ನಾಗರಿಕರ ಪರವಾಗಿ ಹಾಗೂ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ಹಾಗೆಯೇ ಬಬಲೇಶ್ವರ ಮತಕ್ಷೇತ್ರದ ಸರ್ವ ನಾಗರಿಕರ ಪರವಾಗಿ.
ಓಕೆ.